Hi hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ಈ ವಿಡಿಯೋ ನೋಡ್ರಿ, ಇದು 8 ತಿಂಗಳ ಹಿಂದಿನ ವಿಡಿಯೋ. ಇದನ್ನು ನಾನು ಇವಾಗ ಯಾಕೆ ಶೇರ್ ಮಾಡ್ಕೊಳಕತ್ತೀನಿ ಅಂದ್ರೆ, ನನ್ನ ಈ ಪ್ರೆಗ್ನೆನ್ಸಿ ಜರ್ನಿ ವಿಡಿಯೋ ಒಳಗೆ ಇದು ಕೂಡ ಒಂದಿರಲಿ ಅಂತ ಹೇಳಿ ನಾನು ಇವತ್ತು ಶೇರ್ ಮಾಡ್ಕೊಳಕತ್ತೀನಿ. ಆ ಎರಡು ಪ್ರೆಗ್ನೆನ್ಸಿ ಒಳಗೂ ಈ ರೀತಿ ಮೂಮೆಂಟ್ಸ್ ನಾನು ಶೇರ್ ಮಾಡ್ಕೊಂಡಿಲ್ಲ ನೋಡ್ರಿ. ಅವಾಗ ಅಷ್ಟೊಂದೇನಿಲ್ಲ. ಇವಾಗ ನನ್ನ ಯೂಟ್ಯೂಬ್ ಚಾನಲ್ ಐತಲ್ಲ, ಹಾಗಾಗಿ ಈ ಮೆಮೊರಿನ ನಾ ಮುಂದೆ ಯಾವಾಗಾದ್ರೂ ನೋಡ್ಕೋಬಹುದಲ್ಲ ಅಂಥೇಳಿ ಇವಾಗ ಶೇರ್ ಮಾಡ್ಕೊಳಕತ್ತೀನಿ. ನಾನು ನೋಡ್ರಿ ಇದನ್ನು 8 ತಿಂಗಳ ಹಿಂದೆ ಚೆಕ್ ಮಾಡ್ಕೊಂಡಿದ್ದು. ನನಗೆ ಪೀರಿಯಡ್ ಮಿಸ್ ಆಗಿ 2 ಡೇಸ್ಗೆ ನೋಡ್ರಿ ನಾನು ಚೆಕ್ ಮಾಡ್ಕೊಂಡಿದ್ದೆ. ಇವಾಗ ಕಿಟ್ ತೊಗೊಂಡ್ಬಿಟ್ಟು ಅದನ್ನು ಯೂರಿನ್ ಟೆಸ್ಟ್ ಮಾಡ್ಕೊಂಡೆ ನೋಡ್ರಿ. ಪಾಸಿಟಿವ್ ಬಂತು. 2 ದಿನಕ್ಕೆ ನೋಡ್ರಿ ನನಗೆ ಈ ರೀತಿಯಾಗಿರುವಂಥ ಡಾರ್ಕ್ ಲೈನ್ ಬಂದಿತ್ತು. ಒಂಥರ ಖುಷಿನೂ ಇತ್ತು, ಒಂಥರ ಭಯನೂ ಇತ್ತು ನೋಡ್ರಿ. ಯಾಕೆ ಏನು ಅಂಥೇಳಿ ಎಲ್ರಿಗೂ ಗೊತ್ತೇ ಐತೆ ನಿಮಗೆ. ಈ ಲೈವ್ ಪ್ರೆಗ್ನೆನ್ಸಿ ಟೆಸ್ಟ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಏನೋ ಶೇರ್ ಮಾಡ್ಬೇಕಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡಿದ್ದೀನಿ. ಏನಾದರೂ ತಪ್ಪಿತ್ತಂದ್ರೆ ದಯವಿಟ್ಟು ಕ್ಷಮಿಸ್ಬಿಡ್ರಿ. ಅದು ಏನೋ ನೋಡ್ರಿ, ಫಸ್ಟ್ ಪ್ರೆಗ್ನೆನ್ಸಿ ಇರಲಿ ಅಥವಾ ಸೆಕೆಂಡ್ ಪ್ರೆಗ್ನೆನ್ಸಿ ಇರಲಿ, ಈ ರೀತಿ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ಕೊಂಡಾಗ ಪಾಸಿಟಿವ್ ಬಂದಾಗ ಅದೊಂಥರ ಆ ಖುಷಿ ಮೂಮೆಂಟ್ ಇರ್ತದೆ ನೋಡ್ರಿ. ಅದನ್ನು ಹೇಳ್ಕೊಳಕ್ಕಾಗಂಗಿಲ್ಲ, ಆ ರೀತಿ ಇರ್ತದೆ. ನನಗೂ ಕೂಡ ಅದೇ ರೀತಿ ಇತ್ತು ನೋಡ್ರಿ. ನಿಮಗೂ ಕೂಡ ಈ ರೀತಿ ಮೂಮೆಂಟ್ಸ್ ಇತ್ತಂದ್ರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಯಾವ ರೀತಿ ನೀವು ಅದನ್ನು ಶೇರ್ ಮಾಡ್ಕೊಂಡ್ರಿ ಮತ್ತು ಹೆಂಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ನನಗೂ ಕೂಡ ಖುಷಿ ಆಗುತ್ತೆ.